ಜೀವನ ಸಂಗಾತಿ ಅಧ್ಯಾಯ ಹದಿನಾಲ್ಕು. ಅಲೋಕ್ ಕಣ್ಣಲ್ಲೇ ಆರುಷಿಗೆ ಊಟ ಮಾಡು ಅನ್ನೋ ಥರ ಸನ್ನೆ ಮಾಡ್ದ. ಸರಿ ಅಂತ ತಲೆ ಅಲ್ಲಾಡಿಸ್ತೋಳು ಅವರ ಜೊತೆಗೆ ಊಟಕ್ಕೆ ಕೂತ್ಕೊಂಡ್ಳು. ಆರುಷಿ ಊಟ ಮಾಡಿ ಮುಗಿಸಿ ಮತ್ತೆ ಮೀಟಿಂಗ್ ಕಡೆ ಗಮನ ಹರಿಸಿದ್ಲು. ಕೊನೆಗೂ ಅಲೋಕ್ ಕಂಪನಿಗೆ ಪ್ರಾಜೆಕ್ಟ್ ಆಯಿತು. ಹಾಗೆ ಅಗ್ರಿಮೆಂಟ್ ಪ್ರೋಸೆಸ್ ಕೂಡ ಮುಗಿಸಿದ್ರು. ಎರಡೂ ಕಂಪ್ನಿಯವರು ಕೂಡ ಖುಷಿಯಾದರು. ಹೋಟೆಲ್ನಿಂದ ಮೀಟಿಂಗ್ ಮುಗಿಸಿ ಹೊರ ಬರೋಷ್ಟರಲ್ಲಿ ರಾತ್ರಿ ಹತ್ತು ಮೂವತ್ತು ಆಗಿತ್ತು. ಬಾಯ್ ಮಿಸ್ ಆರುಷಿ ಅಂತ ಹೇಳಿದ ಅಲೋಕ್ ತನ್ನ ಕಾರನ್ನ ಏರಿ ಹೋದ. ಅವರು ಡ್ರಾಪ್ ಮಾಡ್ತಾರೆ ಅಂತ ನಮ್ಮ ಹುಡುಗಿಯೇನು ನಿರೀಕ್ಷಿಸಿರಲಿಲ್ಲ ಬಿಡಿ, ಅದು ಬೇರೆ ವಿಷಯ. ಅಲ್ಲೇ ಹತ್ತಿರದಲ್ಲಿ ಇದ್ದ ಬಸ್ ಸ್ಟಾಪ್ ಕಡೆ ಹೆಜ್ಜೆ ಹಾಕಿದ್ಲು ಆರುಷಿ. ಆದರೆ ಅವಳಿದ್ದ ಮನೆ ರೂಟಿಗೆ ಮೂರು ಬಸ್ಸನ್ನು ಚೇಂಜ್ ಮಾಡಬೇಕಿತ್ತು. ದೇವ್ರೇ, ಯಾವುದಾದ್ರೂ ಬಸ್ ಬರಲಿ, ಬೇಗ ಹೋದರೆ ಸಾಕು ಮನೆಗೆ ಅಂತ ಅಂದ್ಕೊಂಡ್ಲು. ಆದರೆ ಬಸ್ ಅವಳು ಹೇಳಿದಂತೆ ಕೇಳಬೇಕಲ್ಲ. ಸುಮಾರು ಹನ್ನೊಂದು ಗಂಟೆ ಆದರೂ ಅವಳು ಹೋಗುವ ರೂಟಿಗೆ ಯಾವ ಬಸ್ ಕೂಡ ಬರಲೇ ಇಲ್ಲ. ಇನ್ನು ಬಸ್ಸನ್ನು ನಿರೀಕ್ಷೆ ಮಾಡೋದು ತಪ್ಪು ಅಂತ ಕ್ಯಾಬನ್ನು ಬುಕ್ ಮಾಡೋಕೆ ನೋಡಿದ್ಲು. ಎಲ್ರಿಗೂ ಅನ್ನಿಸ್ಬೋದು ಮೊದಲೇ ಆ ಕೆಲಸ ಮಾಡ್ಬೋದಿತ್ತು ಅವಳು ಅಂತ. ಆದರೆ ಅವಳಲ್ಲಿ ಹಣ ಇರಲಿಲ್ಲ ಅಷ್ಟು. ಎಲ್ಲದಕ್ಕೂ ವಿಭಾಳ ಹತ್ತಿರವೇ ಹಣವನ್ನು ಕೇಳಬೇಕಾಗಿತ್ತು. ಈಗಲೂ ಅವಳ ಹತ್ತಿರ ಹಣ ಕೇಳೋಕೆ ಮನಸ್ಸಿರಲಿಲ್ಲ. ಆದರೆ ಈಗ ಬೇರೆ ದಾರಿ ಕಾಣದೆ ಕ್ಯಾಬ್ ಬುಕ್ ಮಾಡಿ ಮನೆ ರೀಚ್ ಆದ ನಂತರ ವಿಭಾ ಹತ್ರ ದುಡ್ಡು ಕೇಳಿದ್ರೆ ಆಯಿತು ಅಂತ ಅಂದ್ಕೊಂಡ್ಲು ಆರುಷಿ. ದಾರಿಯಲ್ಲಿ ಹೋಗ್ತಾ ಇದ್ದ ಅಲೋಕಿಗೆ ಆರುಷಿಯ ನೆನಪಿರಲಿಲ್ಲ. ಒಂಟಿ ಹುಡುಗಿ ಈ ರಾತ್ರಿಯಲ್ಲಿ ಒಬ್ಬಳೇ ಹೋಗೋಕೆ ಅವಳ ಬಳಿ ಗಾಡಿ ಕೂಡ ಇರಲಿಲ್ಲ. ಬರೋವಾಗ ನನ್ನ ಜೊತೆನೇ ಬಂದ್ಲು ಅಂತ ಒಂದು ಕ್ಷಣ ಯೋಚಿಸಿದ್ರೆ ಅವನು ಆರುಷಿಯನ್ನು ಬಿಟ್ಟು ಹೋಗೋ ಸಾಹಸ ಮಾಡ್ತಾ ಇರಲಿಲ್ಲ. ಅವನ ತಪ್ಪು ಅವನಿಗೆ ಅರಿವು ಮೂಡಿಸುವ ಮಾರ್ಗ ದೇವರೇ ತೋರಿಸಬೇಕಿತ್ತು. ದಾರಿ ಮಧ್ಯೆ ಸುಮಾರು ನಲವತ್ತು ವಯಸ್ಸಿನ ಹೆಂಗಸನ್ನ ನಾಲ್ಕು ಜನ ಪುಂಡರು ಅವರ ಮೈಮುಟ್ಟಿ ಹಿಂಸೆ ಮಾಡ್ತಾ ಇದ್ದಿದ್ದನ್ನು ಅಲೋಕ್ ಗಮನಿಸ್ದ. ಛೇ, ಎಂಥ ಕೆಟ್ಟ ಮನಸ್ಥಿತಿ ಇವ್ರದು, ತಾಯಿಯ ವಯಸ್ಸಿನವರನ್ನ ಹೀಗೆ ನಡೆಸ್ಕೋತಾ ಇದ್ದಾರೆ ಅಂತ ಅಂದ್ಕೊಂಡೋನು ಅವರ ಹತ್ರ ಕಾರ್ ಸ್ಟಾಪ್ ಮಾಡ್ದ. ಆ ನಾಲ್ಕು ಹುಡುಗರ ಬಳಿ ಹೋಗಿ ಒಬ್ಬೊಬ್ಬರಿಗೂ ಮುಖ ಮುತ್ತಿ ನೋಡದೆ ಚಚ್ಚ ಹಾಕ್ದ. ಅಷ್ಟರಲ್ಲಿ ಹೊಯ್ಸಳ ಅಲ್ಲಿಗೆ ಬಂತು. ಆ ಪುಂಡರನ್ನ ಗಾಡಿಯಲ್ಲಿ ತುಂಬಿಕೊಂಡ್ರು. ಅಲೋಕ್ ಅವನ ಪರಿಚಯವನ್ನ ಮಾಡಿಕೊಂಡ. ಅಲೋಕ್ ಯಾವಾಗಲೂ ಲೋ ಪ್ರೊಫೈಲ್ ಮೇಂಟೈನ್ ಮಾಡೋನು. ಅವನಿಗೆ ಶೋಕಿ ಮಾಡೋದು ಇಷ್ಟ ಇರಲಿಲ್ಲ. ಹಾಗಾಗಿ ಅವನ ಹೆಸರು ಎಷ್ಟು ಫೇಮಸ್ ಆಗಿತ್ತೋ ಅವನ ಮುಖ ಪರಿಚಯ ಮಾತ್ರ ಕಡಿಮೆ ಜನಕ್ಕಿತ್ತು. ಇವರಿಗೆ ಸರಿಯಾಗಿ ಬೆಂಡೆತ್ತುತ್ತೀವಿ ಸರ್, ಇನ್ಮೇಲೆ ಅವರ ಹೆಂಡತಿ ಸೆರಗಿಗೆ ಕೈ ಹಾಕುವ ಮೊದಲು ಪರ್ಮಿಷನ್ ಕೇಳೋ ಹಾಗೆ ನಾವು ಟ್ರೀಟ್ಮೆಂಟ್ ಕೊಡ್ತೀವಿ ಅಂತ ಹೇಳಿ ಹೊರಟರು ಪೊಲೀಸ್ನವರು.
ಅಮ್ಮ, ನಿಮಗೇನು ಆಗಿಲ್ಲ ಅಲ್ವಾ ಅಂತ ಆ ಹೆಂಗಸಿನ ಹತ್ರ ಬಂದು ಕೇಳಿದ್ರು ಅಲೋಕ್. ಇಲ್ಲಪ್ಪ, ಈ ಬೇವರ್ಸಿಗಳಿಗೆ ಜನ್ಮ ಕೊಟ್ಟಿರೋದು ಒಂದು ಹೆಣ್ಣು ಅಂತ ಗೊತ್ತಿಲ್ಲ ಮುಂಡೆ ಓಕೆ. ಅದರಲ್ಲೂ ನಾನೇನು ಇಪ್ಪತ್ತಿಪ್ಪತ್ತೈದು ವರ್ಷದ ಹುಡುಗಿ ಅಂತ ರೇಗಿಸಿ ಹಿಂಸೆ ಮಾಡ್ತಿದ್ದಾರೆ ನೋಡಪ್ಪ. ಅವರ ಅಮ್ಮನ ವಯಸ್ಸು ನನಗೆ. ಕಾಮಕ್ಕೆ ಕಣ್ಣಿಲ್ಲ ಅಂತ ಇಂತಹ ಅನಿಷ್ಟದವರನ್ನು ನೋಡಿಯೇ ಹೇಳಿರೋದು ಅನ್ಸತ್ತೆ. ಹುಡುಗಿ ಆದರೆ ವಯೋಸಹಜ ಅಂತ ಹೇಳ್ಬೋದಾಗಿತ್ತು, ಆದರೆ ನನ್ನನ್ನು ರೇಗಿಸಿದ್ದಾರೆ ನೋಡಪ್ಪ. ಕ್ಯಾಬ್ ಬುಕ್ ಮಾಡಿದ್ದೀನಿ, ಬರೋ ಅಷ್ಟರಲ್ಲಿ ಹೀಗೆಲ್ಲ ಆಯಿತು. ನಮ್ಮ ಕಂಪನಿ ಬಾಸ್ಗೆ ಮನುಷ್ಯತ್ವನೇ ಇಲ್ಲ, ಕತ್ತೆಗೆ ದುಡಿಸ್ಕೊಳ್ಳೋ ಹಾಗೆ ಕೆಲಸ ಮಾಡಿಸ್ಕೋತಾನೆ. ಸಂಬಳಕ್ಕೆ ಮೋಸ ಇಲ್ಲ, ಆದರೆ ಹೆಣ್ಣು ಮಕ್ಕಳನ್ನು ಇಷ್ಟು ಹೊತ್ತು ಆಫೀಸಲ್ಲಿ ಉಳಿಸ್ಕೊಂಡ್ರೆ ಮದುವೆ ಆಗಿರೋರ ಗಂಡನ ಮನೆಯಲ್ಲಿ ಏನು ಅನ್ಕೋತಾರೆ ಅನ್ನೋ ಪರಿಜ್ಞಾನ ಕೂಡ ಇಲ್ಲ. ಅಷ್ಟೇ ಅಲ್ಲಪ್ಪ, ವಯಸ್ಸಿಗೆ ಬಂದ ಹೆಣ್ಮಕ್ಳು ಕೂಡ ಇದೇ ರೀತಿ ನಡೆಸ್ಕೊಂಡ್ರೆ ಪಾಪ ಆ ಹೆಣ್ಣು ಮಕ್ಕಳ ತಂದೆ ತಾಯಿಯ ಆತಂಕ ಇಂತಹ ದುಡ್ಡಿರುವ ಬಾಸ್ಗಳಿಗೆ ಅರ್ಥವೇ ಆಗೋಲ್ಲ ಅಂತ ಹೇಳೋ ಅಷ್ಟರಲ್ಲಿ ಅವರು ಬುಕ್ ಮಾಡಿದ್ದ ಕ್ಯಾಬ್ ಬಂತು. ತುಂಬ thanks ಕಣಪ್ಪ, ನಿನ್ನಿಂದ ತುಂಬಾ ಉಪಕಾರ ಆಯಿತು ಅಂತ ಹೇಳಿದ ಆ ಹೆಂಗಸು ಕ್ಯಾಬ್ ಹತ್ತಿ ಹೊರಟರು. ವಾಪಸ್ ತನ್ನ ಕಾರ್ ಹತ್ರ ಬಂದ ಅಲೋಕಿಗೆ ತಕ್ಷಣ ನೆನಪಾಗಿದ್ದು ಆರುಷಿ. ಎಸ್, ನಾನು ಅವಳನ್ನು ಒಂಟಿಯಾಗಿ ಬಿಟ್ಟು ಬಂದೆ. ಈ ಆಂಟಿ ಹೇಳೋ ಪ್ರಕಾರ ಇವರಿಗೆ ಹೀಗೆ ಅಂದರೆ ಇನ್ನು ಅವಳಿಗೆ ಮದುವೆ ಕೂಡ ಆಗಿಲ್ಲ, ನೋಡೋಕ್ಕೂ ತುಂಬಾ ಮುದ್ದಾಗಿದ್ದಾಳೆ. ನಿಜಕ್ಕೂ ಅವಳ ಅಂದವನ್ನು ಮನಸಾರೆ ಹೊಗಳಿದ್ದ. ಆದರೆ ಯಾವ ಭಾವ? ಅಮ್ಮನ ವಯಸ್ಸಿನ ಇವರನ್ನೇ ಬಿಟ್ಟಿಲ್ಲ, ಇನ್ನು ಅವಳು ಅಂತ ಯೋಚಿಸಿದೋನು ತಕ್ಷಣವೂ ಅಲ್ಲಿ ನಿಲ್ಲದೆ ಅವಳಿಗೆ ಬಾಯಿ ಹೇಳಿದ ಕಡೆ ಹೊರಟ. ಅವನ ಆತಂಕ ಮಾತ್ರ ಕಡಿಮೆ ಆಗಿರಲಿಲ್ಲ. ಸುಮಾರು ಹತ್ತು ನಿಮಿಷ ಡ್ರೈವ್ ಮಾಡಿದ ಅಷ್ಟರಲ್ಲಿ ಅದೇ ಹೋಟೆಲ್ನ ಸೆಕ್ಯೂರಿಟಿ ಬಳಿ ವಿಚಾರಿಸಿ ಹತ್ತಿರದಲ್ಲೇ ಇದ್ದ ಬಸ್ ಸ್ಟಾಪ್ ಬಳಿ ನಡೆದ. ಅವನು ಹೋಗೋದ್ರೊಳಗೆ ನಡೆದಿತ್ತು ಅವಘಡ. ಒಂದು ಸೆಕೆಂಡ್ ಕೂಡ ತಡಮಾಡದೆ ಆರುಷಿ ಬಳಿ ನಡೆದಿದ್ದ. ಅವನ ಕಣ್ಣಲ್ಲಿ ಬೆಂಕಿ ಮಳೆ ಬರೋಕೆ ಶುರುವಾಗಿತ್ತು ಆಗಲೇ. ಅಲ್ಲಿದ್ದ ಒಬ್ಬೊಬ್ಬರಿಗೂ ಚೆನ್ನಾಗಿ ಹೊಡೆದು ಕೈ ಕಾಲು ಮುರಿದು ಮುಖ ಮೂತಿ ನೋಡದೆ ಚಚ್ಚಿ ಹಾಕ್ದ ಅಲೋಕ್. ಈಗ ಅವನು ಮನುಷ್ಯನಾಗಿರಲಿಲ್ಲ. ಅಲ್ಲಿದ್ದವರನ್ನೆಲ್ಲ ದೂರ ಸರಿಸಿ ಅವರ ಸುಪರ್ದಿಯಲ್ಲಿದ್ದ ಆರುಷಿಯನ್ನ ತನ್ನ ಬಳಿ ಎಳ್ಕೊಂಡು ತನ್ನ ಮಡಿಲಿಗೆ ಕರ್ಕೊಂಡ. ಹೇ ಆರುಷಿ, ಕಣ್ಬಿಡು, ಆಶಿ ಆಶಿ ಅಂತ ಒಂದೇ ಸಮನೆ ಅವಳ ಕೆನ್ನೆಯನ್ನ ತಟ್ತಾ ಇದ್ದ. ಆದರೆ ಮಾತಾಡಬೇಕಾದ ಹುಡುಗಿ ಮಾತ್ರ ಮೌನಿ. ನಡು ರಸ್ತೆ ಅನ್ನೋದನ್ನು ಮರೆತಿದ್ದ. ನಡು ರಸ್ತೆಯಲ್ಲಿಯೇ ಅವಳನ್ನು ತನ್ನ ಮಡಿಲಿಗೆ ಎಳ್ಕೊಂಡು ಅಲೋಕ್ ಆರುಷಿಯನ್ನ ತಾಯಿ ಜೋಪಾನ ಮಾಡೋ ಹಾಗೆ ಮಾಡ್ತಾ ಇದ್ದ. ಅವನ ಅರಿವಿಗೂ ಬಾರದೆ ಅವನ ಕಣ್ಣಿಂದ ನೀರು ಜಾರಿತ್ತು. ನಿರ್ಜನ ರಸ್ತೆಯಲ್ಲಿ ಅವನ ಸಹಾಯಕ್ಕೂ ಯಾರೂ ಇಲ್ಲ. ಅವಳನ್ನು ತನ್ನ ಬಾಹುಗಳಲ್ಲಿ ತಗೊಂಡೋನು ಕಾರಿನ ಮುಂದಿನ ಸೀಟಿಗೆ ಕೂರಿಸಿ ಸೀಟ್ ಬೆಲ್ಟ್ ಹಾಕಿ ಅವನು ಡ್ರೈವರ್ ಸೀಟಲ್ಲಿ ಕೂತ್ಕೊಂಡ.
ಅವಳು ಇನ್ನೂ ಪ್ರಜ್ಞೆ ಇಲ್ಲದೇ ಇದ್ದವಳನ್ನು ನೋಡ್ದವನಿಗೆ ಇನ್ನೂ ನೋವಾಯಿತು. ನನ್ನಿಂದಲೇ ಯಾಕೆ ಈ ಹುಡುಗಿಗೆ ಇಷ್ಟೊಂದು ನೋವು? ನೀನು ನನಗ್ಯಾರು? ನನಗೂ ನಿನಗೂ ಏನು ಸಂಬಂಧ? ಮೊದಲ ಬಾರಿ ನಿನ್ನ ಭೇಟಿ ಆಕಸ್ಮಿಕವೇ ಆದರೂ ಭೇಟಿಯಾಗಿತ್ತು ಮಾತ್ರ ಆಕ್ಸಿಡೆಂಟ್ ಮುಖಾಂತರ. ಇನ್ನು ತಲೆಗೆ ಹಾಕಿರೋ ಸ್ಟಿಚ್ ಕೂಡ ತೆಗ್ದಿಲ್ಲ, ಆಗಲೇ ಮತ್ತೊಂದು ಕಹಿ ಘಟನೆ. ನನ್ನಿಂದ ನಿನ್ನ ಸೂರು ಕೂಡ ದೂರ ಆಯಿತು. ಅಪ್ಪ ಚಿಕ್ಕಮ್ಮ ದೂರ ಆದರು. ಈಗ ನಡೆದಿರುವ ಅವಘಡದಿಂದ ಮುಂದೇನಾಗುವುದೋ? ನಾವಿಬ್ಬರೂ ಭೇಟಿಯಾಗಿ ಆ ದಿನ ಮುಗಿಯುವುದರೊಳಗೆ ಏನಾದರೊಂದು ಕಹಿ ಘಟನೆ ನಡೆಯುತ್ತದಲ್ಲ ಆರುಷಿ ಅಂತ ಚಡಪಡಿಸ್ತಾ ಇದ್ದ ಅಲೋಕ್. ನನ್ನಿಂದಲೇ ಹೀಗಾಗಿದ್ದು. ನೀನು ಒಂಟಿ ಹುಡುಗಿ ಅಂತ ಯೋಚಿಸದೆ ನಿನ್ನ ಬಿಟ್ಟು ಹೋಗಿದ್ದು ನನ್ನದೇ ತಪ್ಪು. ಕ್ಷಮಿಸು ಆರುಷಿ, ಕ್ಷಮಿಸು ಆರುಷಿ ಅಂತ ಮಾತಾಡ್ತಾನೆ ಹಾಸ್ಪಿಟಲನ್ನು ತಲುಪ್ದ. ಡಾಕ್ಟರ್, ಇವಳು ಪ್ರಜ್ಞೆ ತಪ್ಪಿದಾಳೆ, ಏನಾಗಿದೆ ನೋಡಿ ಅಂತ ಕೇಳ್ದ ಅಲೋಕ್. ಅರೆ ಸರ್ ನೀವು ಅಂತ ಅಂದೋನು ಪೇಷಂಟ್ ಯಾರು ಅಂತ ನೋಡಿದ್ರು. ಮತ್ತೆ ಅಲೋಕ್ ಕಡೆ ನೋಡಿ, ಸರ್ ಈ ಹುಡುಗಿ ಅಂತ ಕೇಳಿದ್ರು. ಅವರ ಮಾತನ್ನು ಅರ್ಥ ಮಾಡಿಕೊಂಡವನಂತೆ, ಹೌದು ಡಾಕ್ಟರ್, ಇವರೇ ಅವರು. ನಾನು ಆಕ್ಸಿಡೆಂಟ್ ಮಾಡಿದ್ದ ಹುಡುಗಿ ಆರುಷಿ. ಈಗ ಏನಾಗಿದೆ ಅಂತ ನೋಡಿ, ಹಾಗೆ ಸ್ಟಿಚಸ್ ತೆಗೀಬೋದು ಅಂದರೆ ಅದನ್ನು ಕೂಡ ಮಾಡಿ ಮುಗಿಸಿಬಿಡಿ ಅಂತ ಹೇಳ್ದ ಅಲೋಕ್. ಸರಿ ಸರ್ ಅಂತ ಹೇಳಿ ಅಲ್ಲಿಂದ ಹೊರಟರು ಡಾಕ್ಟರ್. ಹಾಗಾದರೆ ಡಾಕ್ಟರ್ ಆರುಷಿಗೆ ಆಕ್ಸಿಡೆಂಟ್ ಮಾಡಿದ್ದು ಅಲೋಕ್ ಅನ್ನೋ ವಿಷಯವನ್ನು ಈಗಲಾದರೂ ಬಾಯಿ ಬಿಡ್ತಾರಾ ಅಥವಾ ಬೇರೆಯವರಿಂದ ತಿಳಿಯೋ ಪ್ರಸಂಗ ಬರಬಹುದಾ? ನಿರೀಕ್ಷಿಸಿ ಮುಂದಿನ ಸಂಚಿಕೆಯಲ್ಲಿ. ಧನ್ಯವಾದಗಳು.